ಸತ್ಯ ನಮ್ಮ ಕಡೆ ಇದೆ, ನ್ಯಾಯ ನಮ್ಮ ಕಡೆ ಇದೆ. ಹಾಗಾಗಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ತೀರ್ಪು ಸಿಗುತ್ತೆ, ಯಾವುದೇ ಸಂಸ್ಥೆ ತನಿಖೆ ಮಾಡಿದ್ರು ಕೂಡ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಅದು
ಆ್ಯಕ್ಚುಲಿ ವರದಿ ಬಂದಿದೆ ಅಂತ ನೀವು ಮೀಡಿಯಾಗಳು ವರದಿ ಮಾಡ್ತಿದ್ದೀರಿ, ಬಟ್ ನನಗೆ ಅಫಿಷಿಯಲ್ ಕನ್ಫರ್ಮೇಷನ್ ಏನು ಸಿಕ್ಕಿಲ್ಲ. ಜೊತೆಗೆ ನಾವು ವರದಿಲಿ ಏನಿದೆ ಅನ್ನೋ ಅಂಶಗಳು ಗೊತ್ತಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಏನೂ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಅಫ್ಕೋರ್ಸ್ ನಾವು ಮೊದಲಿಂದನೂ ಹೇಳ್ತಾ ಇದ್ವಿ, ಮೂಡಾದಲ್ಲಿ ಹಗರಣ ಏನೂ ಆಗಿಲ್ಲ. ನಮ್ಗೆ 14 ಸೈಟ್ ಕೊಟ್ಟಿರೋದ್ರೊಳಗೆ ತಂದೆ ಆಗಲಿ ಅಥವಾ ನಮ್ಮ ಕುಟುಂಬದವರಾಗಲಿ ಯಾರೂ ಕೂಡ ಇದರೊಳಗೆ ಏನೂ ಕಾನೂನು ಬಾಹಿರವಾದಂಥದ್ದು ಮಾಡಿಲ್ಲ. ಸೊ ನಮ್ಮ ವಾದ ಮೊದಲಿಂದನೂ ಅದೇ ಇತ್ತು, ಸತ್ಯ ನಮ್ಮ ಕಡೆ ಇದೆ, ನ್ಯಾಯ ನಮ್ಮ ಕಡೆ ಇದೆ. ಹಾಗಾಗಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ತೀರ್ಪು ಸಿಗುತ್ತೆ, ಯಾವುದೇ ಸಂಸ್ಥೆ ತನಿಖೆ ಮಾಡಿದ್ರು ಕೂಡ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
27ನೇ ತಾರೀಕು ಕ್ಲೀನ್ ಚಿಟ್ ವರದಿ ಸಿದ್ದರಾಮಯ್ಯ ಪರ.
ಗೊತ್ತಿಲ್ಲ ಕೋರ್ಟಲ್ಲಿ ಏನು ಮಾಡ್ತಾರೆ ಅಂತ. ಬಟ್ ನಾ ಈಗಾಗಲೇ ಹೇಳಿದಾಗೆ ನಮಗೆ ಆತ್ಮವಿಶ್ವಾಸ ಇದೆ, ಒಂದು ಆಶಾಭಾವನೆ ಇದೆ. ಯಾಕೆಂದರೆ ಸತ್ಯ ನಮ್ಮ ಕಡೆ ಇರೋದ್ರಿಂದ ನಮ್ಮ ಪರವಾಗಿ ತೀರ್ಪು ಬರುತ್ತೆ.
ಆಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ವಿಪಕ್ಷಗಳು ಆಗಲೇ ಸಿಬಿಐ ವಹಿಸಬೇಕು ಇದನ್ನ ಅನ್ನೋ ಥರ ಟೀಕೆ ಮಾಡ್ತಾರೆ.
ಅವ್ರು ಕೇಳ್ತಾರೆ ಎಲ್ಲನೂ CBI ಕೊಡಿ ಅಂತ. ಯಾತಕ್ಕೆ ನಮ್ಮ ಸಂಸ್ಥೆಗಳು ಪಾರದರ್ಶಕ ಕೆಲಸ ಮಾಡ್ತಿಲ್ವಾ? ಹಾಗಂತಂದರೆ ಇವಾಗ ಕೇಂದ್ರ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತಂತಂದರೆ ಯಾವುದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಕೊಡೋಕ್ಕಾಗತ್ತಾ?
ಈ ವರದಿ ಸಲ್ಲಿಸಿದ ಬಳಿಕ ಸರ್, ಸಿಎಂ ಅವರ ಹುದ್ದೆಗಾಗಿರ್ಬೋದು, ಯಾರಿಗೂ ಕೂಡ ನಿಮ್ಮ ಪಕ್ಷಕ್ಕಾಗಿರ್ಬೋದು, ಯಾವುದೇ ರೀತಿ ಡ್ಯಾಮೇಜ್ ಆಗಲ್ವಾ?
ಮೊದಲಿನ ನಮ್ಮ ಪಕ್ಷಕ್ಕಾಗಲಿ ಮುಖ್ಯಮಂತ್ರಿಗಳ ಹುದ್ದೆಗಾಗಲಿ ಏನೂ ಡ್ಯಾಮೇಜ್ ಇರಲಿಲ್ಲ, ಈಗಲೂ ಆಗೋದಿಲ್ಲ.
ಅದು
ಆ್ಯಕ್ಚುಲಿ ವರದಿ ಬಂದಿದೆ ಅಂತ ನೀವು ಮೀಡಿಯಾಗಳು ವರದಿ ಮಾಡ್ತಿದ್ದೀರಿ, ಬಟ್ ನನಗೆ ಅಫಿಷಿಯಲ್ ಕನ್ಫರ್ಮೇಷನ್ ಏನು ಸಿಕ್ಕಿಲ್ಲ. ಜೊತೆಗೆ ನಾವು ವರದಿಲಿ ಏನಿದೆ ಅನ್ನೋ ಅಂಶಗಳು ಗೊತ್ತಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಏನೂ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಅಫ್ಕೋರ್ಸ್ ನಾವು ಮೊದಲಿಂದನೂ ಹೇಳ್ತಾ ಇದ್ವಿ, ಮೂಡಾದಲ್ಲಿ ಹಗರಣ ಏನೂ ಆಗಿಲ್ಲ. ನಮ್ಗೆ 14 ಸೈಟ್ ಕೊಟ್ಟಿರೋದ್ರೊಳಗೆ ತಂದೆ ಆಗಲಿ ಅಥವಾ ನಮ್ಮ ಕುಟುಂಬದವರಾಗಲಿ ಯಾರೂ ಕೂಡ ಇದರೊಳಗೆ ಏನೂ ಕಾನೂನು ಬಾಹಿರವಾದಂಥದ್ದು ಮಾಡಿಲ್ಲ. ಸೊ ನಮ್ಮ ವಾದ ಮೊದಲಿಂದನೂ ಅದೇ ಇತ್ತು, ಸತ್ಯ ನಮ್ಮ ಕಡೆ ಇದೆ, ನ್ಯಾಯ ನಮ್ಮ ಕಡೆ ಇದೆ. ಹಾಗಾಗಿ ನಮಗೆ ನ್ಯಾಯಾಲಯದಲ್ಲೂ ಕೂಡ ತೀರ್ಪು ಸಿಗುತ್ತೆ, ಯಾವುದೇ ಸಂಸ್ಥೆ ತನಿಖೆ ಮಾಡಿದ್ರು ಕೂಡ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
27ನೇ ತಾರೀಕು ಕ್ಲೀನ್ ಚಿಟ್ ವರದಿ ಸಿದ್ದರಾಮಯ್ಯ ಪರ.
ಗೊತ್ತಿಲ್ಲ ಕೋರ್ಟಲ್ಲಿ ಏನು ಮಾಡ್ತಾರೆ ಅಂತ. ಬಟ್ ನಾ ಈಗಾಗಲೇ ಹೇಳಿದಾಗೆ ನಮಗೆ ಆತ್ಮವಿಶ್ವಾಸ ಇದೆ, ಒಂದು ಆಶಾಭಾವನೆ ಇದೆ. ಯಾಕೆಂದರೆ ಸತ್ಯ ನಮ್ಮ ಕಡೆ ಇರೋದ್ರಿಂದ ನಮ್ಮ ಪರವಾಗಿ ತೀರ್ಪು ಬರುತ್ತೆ.
ಆಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್, ವಿಪಕ್ಷಗಳು ಆಗಲೇ ಸಿಬಿಐ ವಹಿಸಬೇಕು ಇದನ್ನ ಅನ್ನೋ ಥರ ಟೀಕೆ ಮಾಡ್ತಾರೆ.
ಅವ್ರು ಕೇಳ್ತಾರೆ ಎಲ್ಲನೂ CBI ಕೊಡಿ ಅಂತ. ಯಾತಕ್ಕೆ ನಮ್ಮ ಸಂಸ್ಥೆಗಳು ಪಾರದರ್ಶಕ ಕೆಲಸ ಮಾಡ್ತಿಲ್ವಾ? ಹಾಗಂತಂದರೆ ಇವಾಗ ಕೇಂದ್ರ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತಂತಂದರೆ ಯಾವುದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಕೊಡೋಕ್ಕಾಗತ್ತಾ?
ಈ ವರದಿ ಸಲ್ಲಿಸಿದ ಬಳಿಕ ಸರ್, ಸಿಎಂ ಅವರ ಹುದ್ದೆಗಾಗಿರ್ಬೋದು, ಯಾರಿಗೂ ಕೂಡ ನಿಮ್ಮ ಪಕ್ಷಕ್ಕಾಗಿರ್ಬೋದು, ಯಾವುದೇ ರೀತಿ ಡ್ಯಾಮೇಜ್ ಆಗಲ್ವಾ?
ಮೊದಲಿನ ನಮ್ಮ ಪಕ್ಷಕ್ಕಾಗಲಿ ಮುಖ್ಯಮಂತ್ರಿಗಳ ಹುದ್ದೆಗಾಗಲಿ ಏನೂ ಡ್ಯಾಮೇಜ್ ಇರಲಿಲ್ಲ, ಈಗಲೂ ಆಗೋದಿಲ್ಲ.